ಈ ವರ್ಷ ಜುಲೈ ಇಪ್ಪತ್ತೈದರಿಂದ ಆಷಾಢ ಮುಗಿದು ಶ್ರಾವಣ ಮಾಸ ಶುರುವಾಗುತ್ತೆ. ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಮುಂಜಾನೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಮನೆಯ ಗೃಹಿಣಿಯರು ಲಕ್ಷ್ಮೀ ದೇವಿಯನ್ನು ಪೂಜಿಸಿದ್ದೇ ಆದರೆ ಮನೆಯ ಯಜಮಾನರ ಆಯುಸ್ಸು ವೃದ್ಧಿಯಾಗುತ್ತೆ. ಮನೆಯಲ್ಲಿ ವರ್ಷವಿಡೀ ಧನ ಕನಕ ಸುಖ ಸಂತೋಷ ನೆಮ್ಮದಿಗಳು ಪ್ರಾಪ್ತಿಯಾಗುತ್ತೆ. ದೇವ್ರ ಮನೆಯಲ್ಲಿ ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಕಳಶಕ್ಕೆ ಸೀರೆ, ಒಡವೆ, ಹೂಗಳಿಂದ ಅಲಂಕಾರ ಮಾಡಿ ಲಕ್ಷ್ಮಿಯ ಅಷ್ಟೋತ್ತರ, ಅಷ್ಟಕ ಮಂತ್ರಗಳನ್ನು ಪಠಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಎಲ್ಲರ ಸಮ್ಮುಖದಲ್ಲೂ ಆರತಿಯನ್ನು ಮಾಡಿ ವರಲಕ್ಷ್ಮಿಯ ಪೂಜೆಯನ್ನು ಸಲ್ಲಿಸಿದ್ದೇ ಆದರೆ ಗೃಹಿಣಿಯರ ಸೌಭಾಗ್ಯ ವರ್ಧನೆ ಆಗುತ್ತೆ. ಮನೆಯ ಯಜಮಾನರ ಆರ್ಥಿಕ ಅಭಿವೃದ್ಧಿ ಸುಧಾರಣೆ ಆಗುತ್ತೆ. ಮಕ್ಕಳ ಆರೋಗ್ಯ ವೃದ್ಧಿ ಆಗುತ್ತೆ. ಮನೆಯಲ್ಲಿ ವರ್ಷವಿಡೀ ಆರ್ಥಿಕ ಸಮಸ್ಯೆ ನಿವಾರಣೆಯಾಗಿ ಸುಖ ಸಂತೋಷ ನೆಮ್ಮದಿ ವೃದ್ಧಿಯಾಗುತ್ತೆ. ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಈ ವ್ರತವನ್ನು ಮನೆಯಲ್ಲಿ ಯಾರು ಬೇಕಾದರೂ ಆಚರಣೆ ಮಾಡ್ಬೋದು ಶ್ರದ್ಧಾಭಕ್ತಿಯಿಂದ.